ನಮಸ್ಕಾರ ಕರ್ನಾಟಕ. ಸೊ ಬೆಳಗಿಂದ ಕೆಲಸ ಫಸ್ಟ್ ಬಂದಿದ್ದು ಏರ್ಟೆಲ್ ಇಂದ ಜಿಯೋಗೆ ಪೋರ್ಟ್ ಮಾಡಿ ಅಂತ ಒಬ್ಬ ಕಸ್ಟಮರ್ ಬಂದಿದ್ರು. ಸೊ ಇಲ್ಲೇ ಬಂದಿದ್ರು. ಸೊ ಹಾಗಾಗಿ ಅವ್ರದ್ದು ಆಧಾರ್ ಕಾರ್ಡ್ ಹಾಗೂ ಅವ್ರದ್ದು ಏರ್ಟೆಲ್ sim ಇಂದ ಜಿಯೋಗೆ ಪೋರ್ಟ್ ಮಾಡಿದೆ. ಈಗ ಸ್ನೇಹಿತರೆ, ನಂದು ಎರಡನೇ ಕೆಲಸ ಬಂತು. ನಮ್ಮ ಕುಮಾರಣ್ಣ ಅವರು ಹೇಳಿದ್ರು ನಿಟ್ಟೂರ್ಗೆ ಹೋಗಿ, ಅಂದ್ರೆ ಸುಮಾರು ಮಲೆಬೆನ್ನೂರಿಂದ ಸೊ ಒಂದು ಮೂರ್ ಕಿಲೋಮೀಟರ್ ಹೋಗಿ ಸೊ ಬಾಕ್ಸ್ ಹಾಕ್ಬಿಡ್ಬೇಕು. ಸೊ ಅಣ್ಣ ಈಗ ಕೆಲಸ ಹೇಳಿದ್ದಾರೆ. ಇವರೇ ನಮ್ಮ ಅಣ್ಣ ಕುಮಾರಣ್ಣ ಅವರು ಕೆಲಸ ಹೇಳಿದ್ದಾರೆ. ಈಗ ನಮ್ದು ಇಲ್ಲಿಂದ ಎರಡನೇ ಕೆಲಸ ಸ್ಟಾರ್ಟ್. ನಾನು ಹೋಗ್ಬೇಕಾದಂತಹ ನಿಟ್ಟೂರ್ ಅಂತ ಊರಿಗೆ ಸೊ ನಾನೀಗ ರೀಚ್ ಆಗಿದ್ದೆ ಸ್ನೇಹಿತರೆ. ಸೊ ಕಸ್ಟಮರ್ ಲೊಕೇಶನ್ಗೆ ನಾನು ರೀಚ್ ಆದೆ ಸ್ನೇಹಿತರೆ. ಫೈನಲಿ ನಾನು ಇದು ಕನೆಕ್ಟ್ ಮಾಡಿದ್ದೀನಿ ಬಾಕ್ಸ್ನ. ಸೊ ಕಸ್ಟಮರ್ಗೆ ಸೊ ಬಾಕ್ಸ್ ಎಲ್ಲ ಹಾಕಿ ನಿಟ್ಟೂರಿಂದ ನಾನು ಸೊ ಮಲೆಬೆನ್ನೂರಿಗೆ ನಾನು ಹೋಗ್ತಾ ಇದ್ದೀನಿ. ಭತ್ತ ಎಲ್ಲ ಫಸಲಿಗೆ ಬಂದೈತಿ ನಮ್ಮೂರಲ್ಲಿ ಸ್ನೇಹಿತರೆ. ಗಾಳಿಗೆ ಭತ್ತ ಸೊ ಅಷ್ಟು ನೆಲಕ್ಕೆ ಉರುಳಿದೆ. ಸೊ ಫೈನಲಿ ಕುಮಾರಣ್ಣ ಹೇಳಿರೋ ಕೆಲಸನ ಮುಗಿಸ್ಕೊಂಡು ಸೊ ಇದೊಂದು ಕೆಲ್ಸಕ್ಕೆ ಬಂದೀನಿ ಇಲ್ಲಿ. ಸೊ ರೇಷನ್ ಇಂದ ಬಯೋಮೆಟ್ರಿಕ್ ತಗೋಬೇಕಂತ. ಸೊ ಹಾಗಾಗಿ ರೇಷನ್ ಅಂಗಡಿ ಹತ್ರ. ಸ್ನೇಹಿತರೆ, ಇವರು ಮಾರ್ತಣ್ಣ ಅಂತ. ಸೊ ರೇಷನ್ ಅಂಗಡಿಯಲ್ಲಿ ತೂಕ ಮಾಡಿ ಸೊ ಕಸ್ಟಮರಿಗೆ ಸೊ ತೂಕ ಮಾಡಿ ಸೊ ಅವ್ರಿಗೆ ಕೊಡ್ತಾರೆ. ಸೊ ಇವ್ರ ಹೆಸರು ಮಾರ್ತಿ ಅಂತ. ಫೈನಲಿ ರೇಷನ್ ಅಂಗಡಿಯಿಂದ ಬಯೋಮೆಟ್ರಿಕ್ ತಗೊಂಡಾದ್ಮೇಲೆ ಸೊ ಊಟಕ್ಕೆ ಹೋಗ್ತಾ ಇದ್ದೀನಿ. ಒಂದು ಮದುವೆ ಫಂಕ್ಷನ್ ಇದೆ. ಎಲ್ಲ ಕೆಲಸ ಮುಗಿಸ್ಕೊಂಡು ನಮ್ಮ ಅಣ್ಣನ ಹತ್ರ ಬಂದೆ. ಹಾ, ಊಟ ಮಾಡೋಣ ಈಗ. ಸ್ನೇಹಿತರೆ, ಇಲ್ಲೊಂದು ಹೊಸ sim ಕೊಡೋದಿತ್ತು. ಇದೇ ಕಸ್ಟಮರ್ ಲೊಕೇಶನ್. ಈಗ ಬಂದೀನಿ ಈಗ. ಸ್ನೇಹಿತರೆ, ಫೈನಲಿ ಏರ್ಟೆಲ್ ಸಿಮ್ನ ಕಸ್ಟಮರಿಗೆ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇವರು ನಮ್ಮ ಸಂತಣ್ಣ ಅವರು. ಸೊ ಒಂದು ಸ್ವಾಪ್ sim ಕೊಡೋದಿತ್ತು. ಸೊ ಇವ್ರು ಫೋನ್ ಮಾಡಿದ್ರು. ಸೊ ಹಂಗಾಗಿ ಇಲ್ಲಿಗೆ ಬಂದೀನಿ ಅಂಗಡಿಗೆ. ಸ್ನೇಹಿತರೆ, ವಡಾಫೋನ್ ಸಿಮ್ನ ಕಸ್ಟಮರಿಗೆ ಸ್ವಾಪ್ ಸಕ್ಸಸ್ಫುಲಿ ಮಾಡಿದ್ದೀನಿ. ಸ್ನೇಹಿತರೆ, ನಾನು ನಮ್ಮಣ್ಣ ಸೊ ಇಲ್ಲಿ ಕ್ಯಾಮ್ರಾ ಹಾಕ್ಬೇಕಿತ್ತು. ಸೊ ಈ ಮನೆಗೆ ಸೊ ಹಾಗಾಗಿ ಇಲ್ಲಿ ನೋಡೋಕ್ಕೆ ಬಂದಿದ್ವಿ ಲೊಕೇಶನ್. ಸೊ ಎಳ್ನೀರ್ನ ಈ ಹುಡುಗ ನಮಗೆ ಕೊಡ್ತಾರೆ ಕೊಡ್ಲಿಕ್ಕೆ.